ಹೊಸಟ್ಟಿ ಪಿಕೆಪಿಎಸ್ಗೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ, ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಬೆಂಬಲಿತ ಅಭ್ಯರ್ಥಿ ಅವಿನಾಶ್ ಹಣಮಾಪುರಿ ಭರ್ಜರಿ ಗೆಲುವು. ಅಥಣಿ ಮತಕ್ಷೇತ್ರದ ಹೊಸಟ್ಟಿ ಶ್ರೀ ಸಿದ್ದೇಶ್ವರ ವಿವಿಧ ಉದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದ ಸಾಲಗಾರ ಕ್ಷೇತ್ರದ ಚುನಾವಣೆಯಲ್ಲಿ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ, ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಬೆಂಬಲಿತ ಅಭ್ಯರ್ಥಿ ಅವಿನಾಶ್ ಹಣಮಾಪುರೆ ಭಾರೀ ಬಹುಮತದಿಂದ ಗೆಲುವು ಸಾಧಿಸಿದ್ದಾರೆ. ಚಲಾವಣೆಯಾದ ಮತಗಳಲ್ಲಿ ತೊಂಬತ್ತೇಳು ಮತಗಳನ್ನು ಪಡೆಯುವ ಮೂಲಕ ಚುನಾವಣೆಯಲ್ಲಿ ಜಯಶಾಲಿಯಾದರು. ಜಯಶಾಲಿಯಾದ ನಂತರ ಅವಿನಾಶ್ ಹಣಮಾಪುರ ಬೆಂಬಲಿಗರು ಹೊಸಟ್ಟಿ ಗ್ರಾಮದಲ್ಲಿ ಮತ್ತು ಅಥಣಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಗುಲಾಲೆರಚಿ ರಮೇಶ್ ಜಾರಕಿಹೊಳಿ ಮತ್ತು ಮಹೇಶ್ ಕುಮಟಳ್ಳಿ ಪರ ಘೋಷಣೆ ಕೂಗಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಕೋನಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಬಿಜೆಪಿ ಯುವ ನಾಯಕ ಸಂತೋಷ್ ಕಕಮರಿ, ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಮತ್ತು ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಬೆಂಬಲಿತ ಅಭ್ಯರ್ಥಿಯಾಗಿದ್ದ ಅವಿನಾಶ್ ಹಣಮಾಪುರೆ ಮೂವತ್ತು ಮತಗಳ ಅಂತರದಿಂದ ಹೊಸಟ್ಟಿ ಸಹಕಾರ ಸಂಘಕ್ಕೆ ಆಯ್ಕೆಯಾಗಿರುವುದು ವಿರೋಧಿ ಬಣದ ಶಕ್ತಿ ಕುಗ್ಗಿಸಿದೆ ಎಂದರು.
ಗ್ರಾಮದ
ರಾಜು ನಾಯ್ಕ ಅವ್ರಿಗೆ,
ಜೈ ಅಣ್ಣಪ್ಪ ನಾಯ್ಕ್ ಅವ್ರಿಗೆ ಜೈ, ಸುರೇಶ್ ಜೈ, ಸುರೇಶ್ ಭೋಸಲೆ ಅವ್ರಿಗೆ ಜೈ, ಜೈ ಜೈ.
ಇವತ್ತು ಹೊಸಟ್ಟಿ ಗ್ರಾಮದಲ್ಲಿ ನಡೆದಂತ ಶ್ರೀ ಸಿದ್ದೇಶ್ವರ ವಿವಿಧ ವಿಷಯಗಳ ಪಿ ಕೆ ಪಿ ಎಸ್ ಚುನಾವಣೆಯಲ್ಲಿ ಒಂಬತ್ತು ಅವಿರೋಧ ಆಯ್ಕೆಯಾಗಿ ಎರಡು ಕ್ಷೇತ್ರಕ್ಕೆ, ಒಂದು ಸಾಲಗಾರ ಕ್ಷೇತ್ರ, ಒಂದು ಬಿನ್ ಸಾಲಗಾರ ಕ್ಷೇತ್ರಕ್ಕೆ ಚುನಾವಣೆ ನಡೆದಿದ್ದು, ಅದರಲ್ಲಿ ನಮ್ಮ ಪೆನಲ್ನ ಅಭ್ಯರ್ಥಿಗಳಾದ ಶ್ರೀ ಸಾಲಗಾರ ಕ್ಷೇತ್ರದಿಂದ ಅವಿನಾಶ್ ಹನುಮಾಪುರಿ, ಬಿನ್ ಸಾಲಗಾರ ಕ್ಷೇತ್ರದಿಂದ ಶ್ರೀ ಅಪ್ಪು ಹಳ್ಯಾಳ್ ಅವರು ಚುನಾವಣೆಗೆ ಸ್ಪರ್ಧೆಗಿಳಿದಿದ್ದು, ಅದರಲ್ಲಿ ಸಾಲಗಾರ ಕ್ಷೇತ್ರದಿಂದ ಒಂದು ನೂರ ಅರವತ್ತೊಂಬತ್ತು ಓಟ್ಗಳಿದ್ದು, ಅದರಲ್ಲಿ ನಮ್ಮ ಅಭ್ಯರ್ಥಿಯು ತೊಂಬತ್ತೇಳು ಓಟುಗಳ ತೆಗೆದುಕೊಂಡು ಭಾರಿ ಪ್ರಚಂಡ ಬಹುಮತದಿಂದ ಆ ಗೆಲ ಗೆದ್ದಿರುತ್ತಾರೆ. ಅದರಂತೆ ಬಿನ್ ಸಾಲಗಾರ ಕ್ಷೇತ್ರದಿಂದ ಶ್ರೀ ಅಪ್ಪು ಹಳ್ಯಾಳ್ ಅವರು ಆ ಒಟ್ಟು ಇಪ್ಪತ್ತೊಂಬತ್ತು ಮೂವತ್ತೊಂದು ಮತಗ ಮತಗಳಿದ್ದು, ಅದರಲ್ಲಿ ಆ ಇಪ್ಪತ್ತೊಂಬತ್ತು ಓಟುಗಳಾಗಿದ್ದು, ಅದರಲ್ಲಿ ಹದಿನಾಲ್ಕು ಮತಗಳನ್ನು ತಗೊಂಡು ಆ ಪ್ರಬಲ ಪೈಪೋಟಿ ನೀಡಿ ಒಂದು ಮಾತುಗಳಿಂದ ಮಾತ್ರ ಪ್ರಭಾವಗೊಂಡಿರ್ತಾರೆ. ಆದ್ರಿಂದ ಎಲ್ಲ ಹೊಸಟ್ಟಿ ಗ್ರಾಮದ ಎಲ್ಲ ಮತದಾರ ಪ್ರಭುಗಳು ನಮಗೆ ಓಟ್ ಹಾಕಿ ನಮ್ಮ ಪೆನಲಿಗೆ ಆ ಪ್ರಚಂಡ ಬಹುಮತದಿಂದ ಆರಿಸಿದಕ್ಕೆ ಎಲ್ಲ ಗ್ರಾಮಸ್ಥರಿಗೆ ನಾವು
ಹೊಸಟ್ಟಿ ಗ್ರಾಮದ ಎಲ್ಲ ಮತದಾರ ಬಂಧುಗಳಿಗೆ ನನ್ನ ಧನ್ಯವಾದಗಳು. ಅದೇ ರೀತಿ ಮಾಜಿ ಶಾಸಕರು ಮಹೇಶಣ್ಣ ಕುಮಟಳ್ಳಿ ಅವರಿಗೆ ಮತ್ತು ಮಾಜಿ ಮಂತ್ರಿಗಳು ರಮೇಶಣ್ಣ ಜಾರಕಿಹೊಳಿ ಅವರಿಗೆ ಮತ್ತು ನನ್ನ ಗ್ರಾಮೀಣ ಕ್ಷೇತ್ರದ.